ಅಕ್ಷಕುಮಾರ ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೂ ಸಾಹಸದಲ್ಲಿ ಸಾಗರದಷ್ಟು ಶೌರ್ಯ ಧೈರ್ಯವನ್ನು ಕೂಡಿಸಿಕೊಂಡಿದ್ದ. ಹನುಮಂತನ ಮೇಲೆ ಬಾಣಗಳ ಮಳೆ ಸೃಷ್ಟಿಸಿದಾಗ, ತನ್ನ ಸಾಮರ್ಥ್ಯಕ್ಕೆ ಸರಿ ಹೊಂದುವ ಶತ್ರುವನ್ನು ಕಂಡಾಗ ಹನುಮಂತನಿಗೆ ಒಂದು ಕ್ಷಣ ಮಾತ್ರ ಕಿರುನಗೆಯನ್ನು ಚೆಲ್ಲಿ ಮರುಕ್ಷಣವೇ ಅತಿಯಾದ ಕೋಪದಿಂದ ಸಿಂಹದಂತೆ ಗರ್ಜಿಸಿದನು. ಅಕ್ಷಕುಮಾರ ಹನುಮಂತನೆಂಬ ಕಪಿಶತ್ರುವನ್ನು ಸಂಹಾರ ಮಾಡಬೇಕೆಂದು ಮದಿಸಿದ ಸಲಗದಂತೆ ಹನುಮಂತನ ಮೇಲೆ ದಾಳಿ ಮಾಡುತ್ತಿದ್ದನು. ಅಕ್ಷಕುಮಾರ ತನಗಿಂತ ಕಿರಿಯವನು, ಬಾಲಹತ್ಯೆ ಸಮ್ಮತವಲ್ಲ. ಆದರೆ ಅವನನ್ನು ನಿರ್ಲಕ್ಷಿಸಿದರೆ ಅವನ ಪರಾಕ್ರಮ ಅತಿಯಾಗಿ ಅವನನ್ನು ತಡೆಯುವುದು ಕಷ್ಟವಾಗಬಹುದೆಂದು ಆಗಸದಲ್ಲಿ ಸಂಚರಿಸಿದ್ದ ರಥವನ್ನು ತನ್ನ ಅಂಗೈಯಿಂದ ಚೂರು ಚೂರಾಗಿ ಮಾಡಿದನು. ರಥ ಮುರಿದ ನಂತರ ಕುದುರೆಗಳೆಲ್ಲ ಒಂದು ಕಡೆ, ರಥ ಮತ್ತೊಂದು ಕಡೆಯಾಗಿ ಅಕ್ಷಕುಮಾರ ಭೂತಾಯಿಯ ಮಡಿಲಲ್ಲಿ ಬಿದ್ದನು. ಅಕ್ಷಕುಮಾರ ನೆಲದ ಮೇಲೆ ಬಿದ್ದರೂ ಯುದ್ಧವನ್ನು ಮಾಡುವುದನ್ನು ಬಿಡಲಿಲ್ಲ. ಬಿಲ್ಲು ಬಾಣ ಸಮೇತ ಮತ್ತೆ ಆಕಾಶವನ್ನು ಸೇರಿ ಹನುಮಂತನ ಅಂತ್ಯಕ್ಕೆ ಪ್ರಯತ್ನಿಸುತ್ತಿದ್ದನು. ಗರುಡ ಸರ್ಪವನ್ನು ಹೊತ್ತು ಹಾರುವ ಹಾಗೆ ಹನುಮಂತ ಅಕ್ಷಕುಮಾರನ ಕಾಲುಗಳನ್ನು ಬಿಗಿಯಾಗಿ ಹಿಡಿದು ಗರಗರ ಎಂದು ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದನು. ಗಿರಿಶಿಖರಗಳನ್ನೇ ಆಟದ ಆಟಿಕೆಯಂತೆ ಬಳಸುತ್ತಿದ್ದ ಹನುಮಂತನಲ್ಲಿದ್ದ ಶಕ್ತಿ ವಿಪರೀತವಾಗಿದ್ದ ಕಾರಣ ಅವನೇ ಕೈಗೆ ಸಿಲುಕಿದ ಅಕ್ಷಕುಮಾರನನ್ನು ದ್ವಾರಕ್ಕೆ ದೃಷ್ಟಿ ತೆಗೆದು ನೆಲಕ್ಕೆ ಚಚ್ಚುವ ನಿಂಬೆ ಹಣ್ಣಿನಂತೆ ಆಯಿತು ಅಕ್ಷಕುಮಾರನ ಪರಿಸ್ಥಿತಿ. ಶರೀರ ಚಲ್ಲಾಪಿಲ್ಲಿಯಾಗಿ ಅಂಗಾಂಗಗಳೆಲ್ಲ ಹೊರಬಂದಿತು. ಭಿನ್ನಗೊಂಡ ಶರೀರವನ್ನು ತನ್ನ ಪಾದದ ಕೆಳಗೆ ಸೇರಿಸಿ ನೆಲಕ್ಕೆ ತಿಕ್ಕಿದನು ಹನುಮಂತ. ಗಂಟೆಗಳ ಅಂತರದಲ್ಲಿ ಜೀವಂತ ರಾವಣಕುಮಾರ ಹನುಮನಿಂದ ಮಾಂಸದ ಮುದ್ದೆಯಾದನು. ಈ ಘೋರ ದೃಶ್ಯ ಭಯಂಕರವಾಗಿ ಗೋಚರಿಸುತ್ತಿತ್ತು. ಅಕ್ಷಕುಮಾರ ಮತ್ತು ಹನುಮಂತನ ಯುದ್ಧವನ್ನು ಬಾನಿನಲ್ಲಿ ನಿಂತು ವೀಕ್ಷಿಸಿದ ದೇವತೆಗಳು, ಮಹರ್ಷಿಗಳು ಆಶ್ಚರ್ಯಚಕಿತರಾದರು.